ಅಭಿವೃದ್ಧಿ ಅಧಿಕಾರಿ ಮತ್ತು ತಾಂತ್ರಿಕ ಸಹಾಯಕ ಅಭಿಯಂತರರು ಸೇವೆಯಿಂದ ವಜಾ. ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಹೋಬಳಿ ಬೈರಗಾನಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಕಾಮಗಾರಿಗಳ ಅಕ್ರಮದಲ್ಲಿ ಅಭಿವೃದ್ಧಿ ಅಧಿಕಾರಿ ಎಸ್ಎಂ ಶ್ರೀನಿವಾಸ ರೆಡ್ಡಿ ಮತ್ತು ತಾಂತ್ರಿಕ ಸಹಾಯಕ ಅಭಿಯಂತರರು ಮಂಜುನಾಥ ಇ ಸೇವೆಯಿಂದ ವಜಾ. ಬೈರಗಾನಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಹೊಸವುಡ್ಯ ಗ್ರಾಮದಲ್ಲಿ ನಿರ್ಮಾಣ ಮಾಡಿರುವ ಗೋಕುಂಟೆ ಕಾಮಗಾರಿ ಮತ್ತು ಇದೇ ಪಂಚಾಯಿತಿಗೆ ಸೇರುವ ಮರಸನಪಲ್ಲಿ ಗ್ರಾಮಕ್ಕೆ ಸೇರಿರುವ ಕಾಲುವೆ ರಿವಿಟ್ಮೆಂಟ್ ಕಾಮಗಾರಿಗಳಲ್ಲಿ ಈ ಇಬ್ಬರು ಅಧಿಕಾರಿಗಳು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಕರ್ತವ್ಯ ಲೋಪವೆಸಗಿದ್ದಾರೆ ಎಂದು ಸದರಿ ವಿಷಯವಾಗಿ ಬೈರಗಾನಪಲ್ಲಿ ವ್ಯಾಪ್ತಿಯ ಗ್ರಾಮಸ್ಥರುಗಳು ನಡೆದಿರುವ ಕಾಮಗಾರಿಯ ಅಕ್ರಮಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಸಲ್ಲಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಹಂತ ಹಂತವಾಗಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಕಾಮಗಾರಿಗಳ ಬಗ್ಗೆ ಸಮಜಾಯಿಸಿಕೊಳ್ಳಲು ಈ ಇಬ್ಬರಿಗೂ ನೋಟಿಸ್ ನೀಡಿರುತ್ತಾರೆ ಎಂಬ ಮಾಹಿತಿ. ಆದರೆ ಇಬ್ಬರು ಅಧಿಕಾರಿಗಳು ನೀಡಿರುವ ಸಮಜಾಯಿಸಿಗೂ ನಡೆದಿರುವ ಕಾಮಗಾರಿಗೂ ಅಳತೆ ವಿಚಾರಗಳು ತಾಳೆ ಬಂದಿರುವುದಿಲ್ಲ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಸ್ಎಂ ಶ್ರೀನಿವಾಸ ರೆಡ್ಡಿ ಮತ್ತು ತಾಂತ್ರಿಕ ಅಭಿಯಂತರರು ಮಂಜುನಾಥ್ ಇ ಸೇವೆಯಿಂದ ವಜಾಗೊಂಡಿರುವ ಮಾಹಿತಿ ಬೆಳಕಿಗೆ ಬಂದಿದೆ.